ರೈಟ್, ನೋಡೋಣ ಪ್ರಿಯಾಂಕಾ ಅವ್ರು ಏನು ಹೇಳ್ತಾರೆ ಅಂತ. ನಾಯಕ ನಟಿ ಅಂದಾಗ, ಹೀರೋಯಿನ್ ಅಂದಾಗ, ಹೀರೋಯಿನ್ ಅನ್ನೋ ಒಂದು ಫೇಸ್ ಇವತ್ತು ಬೇರೆ ಥರ ಇದೆ.
ಹೌದು.
ಬಟ್ ನೀವಿಲ್ಲಿ ಪಾತ್ರದ ಜೊತೆ ಪಾತ್ರವಾಗಬೇಕು, ನೀವು ಅದ್ರೊಳಗೆ ಇಳಿಬೇಕು, ಪರಕಾಯ ಪ್ರವೇಶ ಮಾಡಬೇಕು. ಹೆಂಗಿತ್ತು ಶೂಟಿಂಗ್ ಟೈಮಲ್ಲಿ ಎಕ್ಸ್ಪೀರಿಯನ್ಸು?
ಹಾಂ, ಅದು ನೀವು ಹೇಳ್ದಂಗೆ ಇವಾಗಿಂದ ಹೀರೋಯಿನ್ಸ್ ಆಗಲಿ, ಅವ್ರ ಪ್ರೆಸೆಂಟೇಷನ್ ಆಗಲಿ is totally different. And ನಾನು ಈ ಫಿಲ್ಮಲ್ಲಿ ಹೇಗೆ ಕಾಣಿಸ್ಕೊತೀನಿ is also D glamorous.
Exactly,
ಅಂದರೆ it's no glamour, glamour quotient ಇಲ್ಲ. ಅಂದರೆ ಆ ಪರಕಾಯ ಪ್ರವೇಶ ನಿಜವಾಗ್ಲೂ ಮಾಡಬೇಕಾಗಿತ್ತು. ಯಾಕೆಂದರೆ ನಾನು ಇಲ್ಲೇ ಬೆಂಗಳೂರವಳೆ, ಇಲ್ಲೇ ಹುಟ್ಟಿದ್ದು, ಇಲ್ಲೇ ಬೆಳೆದಿದ್ದು, ಇಲ್ಲೇ ಕಾಲೇಜಸ್ಗೆ ಹೋಗಿದ್ದು. ಬಟ್ ಅಲ್ಲಿ ಅವರು ಜೀವಿಸೋ ರೀತಿ ಬೇರೆ ಇರುತ್ತೆ, ಅವ್ರ ಲೈಫ್ ಸ್ಟೈಲ್ ಬೇರೆ ಇರುತ್ತೆ, ಎಲ್ಲನೂ ಬೇರೆ ಇರುತ್ತೆ. ಸೊ ನಮಗೆ ಒಂದು ಮಾಲ್ಗೆ ಹೋಗಿ ಬರೋದು is a routine, but ಅವ್ರಿಗೆ ಅದೇ ಒಂದು ದೊಡ್ಡ ಸಂಭ್ರಮ ಆ ಥರ.
very true, very true, ನಿಜ.
ಸೊ ನಾನು ಮಾಡ್ತಿರೋ ಪಾತ್ರದ ಹೆಸರು ಪೊನ್ನೆ ಅಂತ. ಅವಳಿಗೆ ಅದೊಂದು ಜಾಗ, ಅವಳು ಯಾವುದೊಂದು ಊರಂತ ಮಾಡ್ಕೊಂಡಿರ್ತಾಳೆ. ಅವಳ ಮನೆ ಬಿಟ್ಟರೆ ಅವಳದು ಬಾವಿ, ಅವಳ ಗಂಡ ಬರೋ ಒಂದು ದಾರಿ, ಅದಷ್ಟೇ ಅವಳ ಪ್ರಪಂಚ ಆಗಿರುತ್ತೆ. ಎಷ್ಟು ಡಿಫ್ರೆನ್ಸ್ ಇದೆ. ಸೊ ಹೀಗಂದಾಗ ಪ್ರಿಪ್ರೇಷನ್ ಇತ್ತು. ಆ್ಯಕ್ಚುಲಿ ನಾವು ಸೆಟ್ಗೆ 15 ಡೇಸ್ ಮುಂಚೆನೇ ಹೋಗಿದ್ವಿ. ನಾನು ಒಂದು ವಾರ ಮುಂಚೆನೇ ಹೋಗಿ ನನಗೆ ಇವರು ಕಾಸ್ಟ್ಯೂಮ್ಸ್ ಎಲ್ಲ ಟ್ರಯಲ್ ಮಾಡಿಸಿದ್ರು, ಡಿಫ್ರೆಂಟ್ ಡಿಫ್ರೆಂಟ್ ಕಾಸ್ಟ್ಯೂಮ್ಸ್ ಹಾಕ್ಕೊಂಡು, ಅದೇ ಸ್ಯಾರೀಸಲ್ಲಿ. ನಾನು ಫಸ್ಟ್ ಆಡಿಷನ್ಗೆ ಹೋಗ್ಬೇಕಾದ್ರೆ ಫುಲ್ ಗ್ರ್ಯಾಂಡಾಗಿ ಹೋಗಿದ್ದೆ. ಮೇಡಮ್, ಈ ಥರ ಯಾವುದೂ ಇರಲ್ಲ, ಈ ಥರ ಯಾವುದು ಈ ಥರ ಎಲ್ಲ ಕಾಸ್ಟ್ಯೂಮ್ ಇರೋದಿಲ್ಲ, ನೀವು ಇನ್ನೂ ಆ ಸೀರೆನ ಇದು ಮಾಡಬೇಕು. ಸೊ ಅದು ಹೊಸ ಸೀರೆನೇ ತಂದು ಹಳೇದು ಮಾಡಿ ಆ ಥರ ಒಂದು ಸೀರೆ ಹಾಕ್ಕೊಂಡು ಈ ಥರ ಆ ಥರ ಒಂದು ಪಾತ್ರಕ್ಕೆ ಒಂದು ಪ್ರಿಪ್ರೇಷನ್ ಇತ್ತು.
ಅಲ್ಲ, ಇವತ್ತು ಸೀರೆನೇ ವೆರೈಟಿಯಾಗಿ ವೇರ್ ಮಾಡಬೇಕಾದ್ರೆ ಫುಲ್ ದೇಸಿತನ, ಪಕ್ಕಾ ಹಳ್ಳಿಗಾಡು ಗ್ರಾಮೀಣ ಭಾಗದ ರೀತಿ ನೀವು ಆ ಸೀರೆನ ವೇರ್ ಮಾಡೋದು, ಅಲ್ಲ ಆ್ಯಕ್ಟ್ ಮಾಡೋದು ಅಂದಾಗ ಟ್ರೈನಿಂಗ್ ಏನಾದ್ರು ತೊಗೊಂಡಿದ್ರ ನಟನೆಗೆ, ಅಥವಾ ನಿರ್ದೇಶಕರು ಅಲ್ಲಿ ಹೇಳ್ತಿದ್ದನ್ನ ಇಮಿಡಿಯೇಟ್ ಗ್ರಾಸ್ ಮಾಡೋದು ಅಟೆಂಪ್ಟ್ ಈ ಥರನ ಹೆಂಗಿತ್ತು?
ಹೌದು ಹೌದು ಹೌದು. ಅಂದರೆ ಆದರ್ಶ ಫಿಲ್ಮ್ ಇನ್ಸ್ಟಿಟ್ಯೂಟಲ್ಲಿ ಆ್ಯಕ್ಟಿಂಗ್ ಕೋರ್ಸ್ ಮಾಡಿದ್ದೀನಿ. ಬಟ್ ಆದ್ರೂ ಸೂರ್ಯ is the director. ಅವರು ಅಷ್ಟೇ, ಅವರು ಎಕ್ಸ್ಪ್ಲೇನ್ ಮಾಡೋದು, ಪಾತ್ರದ ಬಗ್ಗೆ ಹೇಗೆ ಎಕ್ಸ್ಪ್ಲೇನ್ ಮಾಡ್ತಾರೆ, ನಾವು ಆ ಮೂಡಲ್ಲಿ ಇದ್ದು, ಮೇಡಮ್ ಇದೇ ಮೂಡಲ್ಲಿರಿ, ಯಾರ ಹತ್ರನೂ ಮಾತಾಡಬೇಡಿ, ಫೋನ್ ಯೂಸ್ ಮಾಡಬೇಡಿ, ಅದು ಕಾನ್ಸಂಟ್ರೇಷನ್ ಹಾಗೇ ಇರುತ್ತೆ ಅಂತ. ಸೊ ಸೆಟ್ಟಲ್ಲಿ ನಾನಾಗಲಿ, ಶೌರ್ಯ ಆಗಲಿ, ಯಾರೇ ಆಗಲಿ, ನಾವು ಫೋನೇ ಮರ್ತ್ಬಿಟ್ಟಿದ್ವಿ. ಸೊ ಕಾನ್ಸಂಟ್ರೇಷನಿಂದ ಆ ಸೆಟ್ ಫುಲ್ಲು ಅದೇ ಥರ, ಎಲ್ಲರೂ ಅದೇ ಥರ. ಇವಾಗ ಏನಾದರೂ ಒಂದು ಸ್ಯಾಡ್ ಎಮೋಷನ್ ಆಗ್ತಾ ಇದೆ ಅಂದರೆ whole set will be quiet. ಯಾರೂ ಕಿರ್ಚ್ತಾ ಇರಲಿಲ್ಲ, ಯಾರೂ ಏನು ಹೆಚ್ಚಿಗೆ ಮಾತಾಡ್ತಾ ಇರಲಿಲ್ಲ. So that was supportive to the artist. ನಮಗೂ ಅದು ಆ ಥರ ಕಾನ್ಸಂಟ್ರೇಟ್ ಮಾಡೋಕ್ಕಾಗ್ತಾಯಿತ್ತು.
ವೆರಿ ಟ್ರೂ, ನಿಜ.
ಸೊ ಡೈರೆಕ್ಟ್ರ್ ಹೇಳೋದನ್ನ ಅದೇ ಈ ಥರ ಬೇಕು ಮೇಡಮ್ ಅಂತ ಹೇಳಿದ್ರು. ಅವರು ಹೇಳೋದು ಒಂದು ಸ್ವಲ್ಪ ನನ್ನ ಶೈಲಿನೂ ಆ್ಯಡ್ ಮಾಡಿ ಅವ್ರಿಗೆ ಒಂದು ಸ್ವಲ್ಪ ಫ್ರೀ ಹ್ಯಾಂಡ್ ಕೊಟ್ಟರು. ಸೊ ಹಾಗಾಗಿ ಅದು ಮಾಡಲಿಕ್ಕೆ ಅದು ತುಂಬ ಡೆಫಿನೆಟ್ಲಿ ಚಾಲೆಂಜಿಂಗ್ ಅನಿಸ್ತು.
ಚಾಲೆಂಜಿಂಗ್ ಅಂತ ಏನಾರು ಅನಿಸ್ತಾ? ಹಾಂ ಹಾಂ
ಒಂದೇ ಅವಳು ಒಂದೇ ಬಂದ್ಬಿಟ್ಟು ಒಂದೇ ಮೋಡಲ್ಲಿ ಇರ್ತಾಳೆ. ಅಂದರೆ ಈ ಥರದ್ದು ಒಂದು ಯಾವುದೇ ಒಂದು ಟೋನ್ನ ಇಡೀ ಫಿಲಮ್ ಕ್ಯಾರಿ ಮಾಡಬೇಕು.
ಹ್ಞೂ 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 ಹ್ಞೂ
ಇದು ಇಡೀ ಫಿಲ್ಮ್ ಕ್ಯಾರಿ ಮಾಡಬೇಕು. ಅವಳು ಹೇಗೆ ಅವಳು ಎಕ್ಸ್ಪ್ರೆಸ್ ಮಾಡ್ತಾಳೆ, ಅವಳು ಹೇಗೆ ಮಾತಾಡ್ತಾಳೆ, ಮತ್ತು ಒಂದು ಸೀನಿಂದ ಇನ್ನೊಂದು ಸೀನ್ಗೆ ಅದು ಡಿಫರ್ ಆಗಬಾರ್ದು.
ಹ್ಮ್ ಹ್ಮ್
ಹಾಗೆ ಡಿಫರ್ ಆದರೆ ಪಾತ್ರ ಸತ್ತೋಗ್ಬಿಡುತ್ತೆ.
ಹ್ಮ್
ಸೊ ಅದೇ ರೀತಿ ಅದನ್ನು ಫುಲ್ ಇಡೀ ಫುಲ್ ಚಿತ್ರ ಅದೇ ರೀತಿ ಕ್ಯಾರಿ ಮಾಡ್ಕೊಂಡು ಹೋಗಬೇಕು. ಕಾಸ್ಟ್ಯೂಮ್ ಆಗಿರ್ಬೋದು, ಕಂಟಿನ್ಯೂಟಿ ಆಗಿರ್ಬೋದು, ಈವನ್ my body language ಆಗಿರ್ಬೋದು.
ಹ್ಮ್ ಹ್ಮ್ ಹ್ಮ್
ನಾವಿಲ್ಲಿ ಓಕೆ, ನೀವು ಓಕೆನಾ ಮೇಡಮ್, ಓ ನೀವು ಓಕೆ ಅನ್ನೋದೇ ಬೇರೆ, ಹಳ್ಳಿಯವ್ರು ಓಕೆ ಅನ್ನೋದೇ ಒಂಥರ ಬೇರೆ ಥರ ಇರುತ್ತೆ.
ಹ್ಮ್ ಅದೇ.
ಸೊ it is like ಒಂದಿನ ಬ್ರೇಕ್ ಆದರೆ ನಾವು ಆ ಪಾತ್ರದಿಂದ ಅದು ಡಿಸ್ಕಂಟಿನ್ಯೂ ಆಗೋಂಗಿಲ್ಲ, ಹಾಗೇ ಇರಬೇಕು. ಸೊ ಇದೆಲ್ಲ ವಾಸ್ ವೆರಿ ಚಾಲೆಂಜಿಂಗ್, ಬಟ್ ನಂಗೆ ತುಂಬ ಖುಷಿ ಆಯಿತು ಈ to be part of this team.
ಹ್ಮ್ ಹ್ಮ್
ಈ ರೋಲ್ ಮಾಡೋದಕ್ಕೆ ನಂಗೆ ತುಂಬ ಖುಷಿ ಇದೆ.
Right, very.